Rudranath trek ರುದ್ರ ಅವತಾರ ತೋರ್ಸ ಅಂತೈತಿ. ಕ್ಲೈಮೇಟ್ ಸಡನ್ ಆಗಿ ಚೇಂಜ್ ಆಗೈತಿ, ಮಳೆ ಬರೋಂಗಾಗೈತಿ. ಈಗ ಲಾಸ್ಟ್ ಕ್ಯಾಂಪ್ ಮಠ ಮುಟ್ಟಿದ್ವಿ. ಇವತ್ತು ನಾವು ಎರಡನೇ ದಿನದ ಟ್ರೆಕ್ಕಿಂಗ್ ಚಲೋ ಮಾಡೇವಿ. ನಮಸ್ಕಾರ ರೀ ಸೋಕಾರ್ ಮಂದಿಗೆ, ನೀವು ನೋಡತ್ತೀರಿ ನನ್ನ ಯೂಟ್ಯೂಬ್ ಚಾನಲ್ NMH. ಅಂದಂಗ ನಾವೀಗ ಉತ್ತರಾಖಂಡದ ಸಗರ್ ಗಾಂವ್ದಾಗ ಅದೇವಿ. ಇಲ್ಲಿಂದ ನಮ್ಮ ನಾಲ್ಕನೇ ಕೇದಾರ ರುದ್ರನಾಥ್ ಕಡೆ ನಾವು ಟ್ರೆಕ್ಕಿಂಗ್ ಚಲೋ ಮಾಡ್ಬೇಕು. ಟೈಮ್ 8:30 ಆಗೈತಿ, ನಾವು ಬಿಡು ಮಠ ಅಂದ್ರೆ 9 ಗಂಟೆ ಆಕೈತಿ. ನಾನು ನಮ್ಮ ಪಾರ್ಟ್ನರ್ ನಮ್ಮ ಮನೋಜ್ ಅವರು ನಮ್ಮ ನಾಲ್ಕನೇ ಕೇದಾರದ ಕಡಿ ಟ್ರೆಕ್ಕಿಂಗ್ ಇದು. ಈ ಟ್ರೆಕ್ಕಿಂಗ್ ಮಾಡಾಕ ಸಜ್ಜಾಗಿ ಕುಂತೇವಿ. ಇನ್ನೇನು ಕೆಲವೊಂದಿಷ್ಟು ನಿಮಿಷದಾಗಂದ್ರ ನಾವು ಮ್ಯಾಗ ಹೋಗ್ತೀವಿ. ಬರ್ರಿ ರುದ್ರನಾಥ್ ದರ್ಶನ ತಗೋಣಂತ. ಇದು ಪಂಚ ಕೇದಾರದಾಗನ ಅಗದಿ ಕಠಿಣವಾದ ಕೇದಾರ ಅಂತ, ಭಾಳ ಟಫ್ ಐತನ ಅಂತಾರ. 24 ಕಿಲೋಮೀಟರ್ ಒಂದ್ ಸೈಡ್ ಐತಂತ, ಹೋಗಾಕ ಒಂದ್ ಸೈಡ್ 24 ಕಿಲೋಮೀಟರ್, ಬರಾಕ 24 ಕಿಲೋಮೀಟರ್. ಮತ್ತು ಜಾಗಾನು ಅಷ್ಟ ಚಂದ ಐತಂತ. ಬರ್ರಿ ಹೋಗೋಣಂತ, ಚಂದಗ ಪ್ರಕೃತಿನ ಕಣ್ಣು ತುಂಬ್ಕೋಣಂತ, ಶಿವಪ್ಪನ ದರ್ಶನ ತಗೊಳ್ಳೋಣಂತ.
ಇದ ನೋಡ್ರಿ ರುದ್ರನಾಥದ ಎಂಟ್ರೆನ್ಸ್. ಇಲ್ಲಿಂತ ಮೆಟಗಾಟಿ ಸಿಗ್ತಾವ, ಹತ್ತಗೋ ಅಂತ 24 ಕಿಲೋಮೀಟರ್ ಹೋಗ್ಬೇಕ್ರಪ್ಪ. ಈ ಟ್ರೆಕ್ಕಿಂಗ್ ಮಾಡ್ಬೇಕಂದ್ರೆ ಒಬ್ರಿಗೆ 200 ರೂಪಾಯಿ ಕೊಡ್ಬೇಕಂತ ನೋಡ್ರಿ. ದಾರಿ ಒಂದು ಟೈಪ್ ಏನೋ ಡಿಫ್ರೆಂಟ್ ಐತ್ರಿ ಇದು, ಭಾರಿ ಮಜಾ ಬರ ಅಂತೈತಿ. ಇಲ್ಲಿ ಮನೆಗಳು, ಆಕಳ ಮತ್ತು ಒಂದು ಟೈಪ್ ಏನೋ ಎಕ್ಸ್ಪೀರಿಯನ್ಸ್ ಭಾರಿ ಮಜಾ ಅನ್ಸಾತೈತ್ರಿ ನನಗಿದೆ. ಇದಕ್ಕಿಂತ ಮುಂಚೆ ಮಾಡಿದ ಟ್ರೆಕ್ದಾಗ ಇಷ್ಟು ಚಂದ ಅನ್ಸಿದ್ದಿಲ್ಲ, ಬಟ್ ಈಗ ಯಾಕೋ ಸ್ವಲ್ಪ ಮಜಾ ಅನ್ಸಾತೈತಿ. ಇಲ್ಲಿ ನೋಡ್ರಿ, ಇಲ್ಲೊಂದು ಮನೆ ಐತಿ, ಏನು ಆಕಳದ್ದು ಇದು ಗೊತ್ತಿಲ್ಲಿದೆ. ಮತ್ತು ಇಲ್ಲೇ ನೋಡ್ರಿ ಯಾರೋ ಮಾರ್ಕ್ ಹಾಕ್ಬಿಟ್ಟಾರ, ಹಿಂಗೆ ದಾರಿ ಗುಂಟ ಹಾಕ್ಯಾರ, ಎಲ್ಲಿ ಮಠ ಹಾಕ್ಯಾರ ಅಂತ ಗೊತ್ತಿಲ್ಲ, ಬಟ್ ಆಲ್ಮೋಸ್ಟ್ ಆಲ್ ಯಾರೋ ಮಾರ್ಕ್ ಅದಾವ ಅಂತ ಹೇಳ್ತಾರೆ. ಟ್ರೆಕ್ಕಿಂಗ್ ಈಗ ಸ್ಟಾರ್ಟ್ ಆಗೈತಿ, ಫುಲ್ ಎಕ್ಸೈಟ್ ಮಾಡಿದಾಗ ಅದನಿ.
ಈಗ ಜಸ್ಟ್ ಫಸ್ಟ್ ಬ್ರೇಕ್ ತಗೊಂಡೇವಿ ಮ್ಯಾಗ. ಅಂಕಲ್ ನೀಚೆ ಸೆ ಕಿತ್ನೆ ಕಿಲೋಮೀಟರ್? 1.5 ಕಿಲೋಮೀಟರ್. ಬಟ್ 1.5 ಕಿಲೋಮೀಟರ್ ನಡೆಯೋ ಮಠ ಅಂದ್ರೆ ನೀರು ಇಳ್ದಾವ ರೀ. ನಮ್ಮ ಮನಸ್ಸು ನಾನು ಹಾಕೊಂಡಿದ್ವಾರಿ ವಜ್ಜಾಗಿ ತೆಗೆದು ಹೋಗದ ಟೀ ಶರ್ಟ್ ಹಾಕೊಂಡತ್ತಾವತಿ. ಅದು ಟೀ ಶರ್ಟು ಅರ್ಧ ಹಸಿ ಆಗೈತಿ, ಎನರ್ಜಿಗಿರ್ಲಂತೆ. ಬೈ ಏಕಿದೆ ದೋಸ ಜ್ಯೂಸ್?
ಬಾಡಿ ಡಿಹೈಡ್ರೇಟ್ ಆಗಿರ್ತೈತಿ ಇಲ್ಲಿ, ಯಾಕಂದ್ರೆ ಹತ್ಬೇಕಲ್ಲ, ಮೈಯಾಗಿನ ಬೆವ್ರು ಹೊಂಟಂಗೆ ಹೊಂಟಂಗೆ, ಮೈಯಾಗಿನ ನೀರು ಹೊಂಟಂಗೆ ಹೊಂಟಂಗೆ ಮ್ಯಾಗ ನೀರು ಇಳಿಸ್ತಿರ್ಬೇಕು. ಹಂಗಾಗಿ ಒಂದು ಜ್ಯೂಸ್ ಹೇಳೇವಿ. ಹೆಂಗೈತಪ್ಪ 1.5 ಕಿಲೋಮೀಟರ್ ಅದ್ ನೋಡ.
ಬರ್ರಿ ಬರ್ರಿ ಮಾಡಿ ಬರ್ರಿ, ಗೊತ್ತಾಗತ್ತೆ. ಆರಿಬಲ್ಲ.
10 ನಿಮಿಷದ ಬ್ರೇಕ್ ಮುಗಿಸಿ ಮತ್ತೆ ಮುಂದೆ ಹೊಂಟೇವಿ. ರುದ್ರನಾಥದ ಟ್ರೆಕ್ಕಿಂಗ್ ಚಲೋ ಮಾಡೀವಿ ಮತ್ತೆ ವಾಪಸ್.
ಆ ಬಾ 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 ಬೆಂಕಿ ಲೊಕೇಶನ್ ಐತಲ್ರಿ ಇದು. ಈ ಹೋಟೆಲ್ ಹೆಸರು ಮಂಗಳಂ ಹೋಟೆಲ್ ಅಂತ, ಪುಂಗ್ ಬುಗಿಯಾಲ್ದಾಗ ಬರ್ತೈತ್ರಿ ಇದು. ಇವು ನೀವು ಟ್ರೆಕ್ಕಿಂಗ್ ಮಾಡ್ಬೇಕಾದ್ರೆ ಇಲ್ಲೆಲ್ಲ ಊರುಗಳು ಬರ್ತಾವಲ್ಲ, ಇವು ಪುಂಗ್ ಬುಗಿಯಾಲ, ಲೂಟಿ ಬುಗಿಯಾಲ ಅಂತ ಹಿಂಗೆ ಹೆಸರ್ದಾಗ ನಾ ಆದಷ್ಟು ಕೇಳೇನ್ರಿ. ನೋಡ್ರಿ ನೋಡ್ರಿ ಒಂದ್ಸಲ ಲೊಕೇಶನ್ ನೋಡ್ರಿ, ಸುತ್ತ ಕಡೆ ಏನು ಬೆಂಕಿ ಐತ್ರಿ. ಆ ಬಾ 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 ಬಾ.
ಹೆಚ್ಚು ಕಡಿಮೆ 1-2 ಕಿಲೋಮೀಟ್ರ್ ನಡೆದೇವಿ. ಆಲ್ರೆಡಿ ಪಿಕ್ಚರ್ ಬಿಟ್ಟಿದ್ದೆ, ಯಾಕಂದ್ರೆ ಪೂರ ಚೀಫ್ ಪೂರ ಅಪ್ಪ ಐತಿ. ನೀರು ಅಂತೀರಿ ಬಾಕೆಟ್. ನಮ್ಮ ಮನೋಜ ನಾನು ತಟ ತಟ ಅನ್ನತಾನು. ಗೊತ್ತಿತ್ತು ನಮಗೆ ರುದ್ರನಾಥ ಡಿಫಿಕಲ್ಟ್ ಐತಿ, ಪಂಚ್ ಕೇದಾರದಾಗ ಅಗದಿ ಟಫ್ ಟ್ರೆಕ್ಕಿಂಗ್ ಅಂಥೇಳಿ ಗೊತ್ತಿದ್ದು ಹತ್ತು ಒಂದು ದುಸ್ಸಾಹಸ ಮಾಡೇವಿ. ಶಿವಪ್ಪನ ನೋಡ್ಬೇಕನ್ನೋ ಆಸೆಯಿಂದ ಇನ್ನಟ್ಟು ಮುಂದೆ ಹೋಗೋಣ. ಕಷ್ಟನಿಕೆ ಐತ್ರಿ, ಅನುಭವ್ಸಕ್ಕೆ ರೆಡಿ ಇದ್ದೇವೆ. ಗ್ಯಾಪ್ ಗ್ಯಾಪ್ದಾಗ ನಿಮಗೆ ಅಪ್ಡೇಟ್ ಕೊಡೋಕೊಂತಾನೆ ಇರ್ತೇವೆ.
ಆಗಲ್ಲೇ ಆ ಗುಡ್ಡದ ಮೇಲೆ ನಿಂತ ಈ ಗುಡ್ಡ ನೋಡತ್ತಿದ್ವಿ, ಎಷ್ಟು ಮ್ಯಾಗ ಹತ್ತಬೇಕಂತೇಳಿ. ಈಗ ಹತ್ತೇವಿ. ಅದನ್ನ ನೋಡಾಕ ಕುಂತ್ರೆ ಎಷ್ಟು ದೂರ ನಡೆದು ಬಂದೇವು ಅಂಥೇಳಿ ಗೊತ್ತಾಗ್ತೈತಿ. 2-2 ಕಿಲೋಮೀಟ್ರ್ ಒಮ್ಮೆ ಇಂಥ ಅಂಗಡಿ ಸಿಗ್ತಾವ್ರಿ. ಇಂಥ ಅಂಗಡಿಯಾಗ ಏನ್ರ ತಿಂದ್ರ ತಿನ್ರಿ, ಕುಡಿದ್ರ ಕುಡೀರಿ. ಬಟ್ ಆ ಲೊಕೇಶನ್ ಏನೈತಲ್ಲ ಅದು 4-5 ಕಿಲೋಮೀಟ್ರ್ ಹಿಂದಿರ್ಬೇಕು ಹೆಚ್ಚು ಕಡಿಮೆ. ಅಲ್ಲಿಂದ ಇನ್ನೊಂದು ಅಂಗಡಿ ಬಂತೆ, ಅದನ್ನು ಬಿಟ್ಟು ಇಲ್ಲಿ ಬಂದು ಮನೋಜನ್ ವೇಟ್ ಮಾಡಂತೀನಿ. ನಮ್ಮ ಮನ್ಯಾಗ ಬರ್ತಾನೆ, ಮತ್ತು ಇನ್ನೊಂದು 4-5 ಜನ ನಡೀನಂತೆ. ಹಾಲ ತನಕ ಹಿಂಗೆ ಇರ್ತೈತ್ರಿ. ಹಗಲ ಮುಗಲ ತಲೆ ಬಸ್ಕೊಂಡು ವಿಡಿಯೋ ಮಾಡಕನಿಕೆ ಆಗಂಗಿಲ್ಲ, ಮೈಯಾಗ ಶಕ್ತಿ ಇಲ್ಲ. ಇಲ್ಲಿ ಆದ್ರೆ ಕಟ್ಟಿ ಮ್ಯಾಗ ಕುಂತ ನಮ್ಮ ಟ್ರೆಕ್ಕಿಂಗ್ನ ಮುಂದುವರಿಸ್ತೇವೆ. ಅಲ್ಲಿ ಹೊಂಟ್ರ ನೋಡ್ರಿ ಸಣ್ಣಗೆ ನೆರಳಿಗೆ. ಇನ್ನು ಅಲ್ಲಿ ಮಠ ಹೋಗ್ಬೇಕು ನಾನು. ಇಲ್ಲಿಂತ ಮ್ಯಾಗ ಕಣ ಹತ್ಲ ಗುಡ್ಡ ತುದಿ ಅಲ್ಲಿ ಮಠ ಹೋಗ್ಬೇಕು. ನಮ್ಮ ಮನೋಜಣ್ಣ ಹಿಂದೆ ಬರ ಅಂತನ್ರಿ ಸಣ್ಣಗೆ, ಅವನು ಬಿಟ್ಬಿಟ್ಟು ಮುಂದೆ ಹೋಗ್ಬೇಕು ನಾ, ಇಲ್ಲಾಂದ್ರೆ ಅವ್ನು ಫಾಸ್ಟ್ ಬರೋದು. ಹಾಗಲ್ಲಿ ಅಲ್ಲಿ ದೂರ ತೆಳಗೆ ನಿಂತ ಇಲ್ಲಿ ಮ್ಯಾಗ ಟ್ರೆಕ್ಕಿಂಗ್ ಮಾಡೋ ಅಂತಾರೆ ನೋಡತ್ತಿದ್ದೆ. ಈಗ ಮ್ಯಾಗ ಬಂದೇನಿ. Rudranath trek ರುದ್ರ ಅವತಾರ ತೋರ್ಸ ಅಂತೈತಿ. ನಮ್ಮ ಮನೋಜನ ಅಲ್ಲಿ ನಡ್ಕೊಂಡ್ ಬರ ಅಂತಾನೆ. ಮ್ಯಾಲಿಂತನು ಮಂದಿ ಟ್ರೆಕ್ಕಿಂಗ್ ಮಾಡ್ಕೊಂಡ್ ಬರ ಅಂತಾರೆ. ಇನ್ನು ಗುಡಿ ಮಠ ಹೋಗ್ಬೇಕ, ಮತ್ತು ದಾರ್ಯಾಗ ಚಲೋ ಕಂಡ್ರೆ ತೋರಿಸ್ತೇನೆ ನೋಡ್ರಿ.
ನಿಮ್ದ್ರಾಗ ಯಾರ ವಯಸ್ಸಾದವ್ರು ಇದ್ರೆ ಅಥವಾ ನಿಮಗೆ ನಡ್ಯಾಕ ಆಗಂಗಿಲ್ಲ, ಆದರೂ ಈ ಟ್ರೆಕ್ಕಿಂಗ್ ಮಾಡಬೇಕಪ್ಪ, ಶಿವಪ್ಪನ ದರ್ಶನ ತಗೊಳ್ಬೇಕಪ್ಪ, ಇಲ್ಲಿರೋ ಪ್ರಕೃತಿ ಸೌಂದರ್ಯ ಸವಿಯಬೇಕಪ್ಪ ಅಂದ್ರೆ ಇಲ್ಲಿ ಹಿಂಗೆ ಕುದುರೆಗಳು ಬರ್ತಿರ್ತಾವ್ರಿ. ಇಂಥ ಕುದುರೆ ಮ್ಯಾಗ ಹತ್ತಿ ನೀವು ರುದ್ರನಾಥ ತಲುಪಬಹುದು.
ಗೊತ್ತಿಲ್ಲ, ಮನಸ್ಸಿಗೆ ಒಂಥರ ಏನೋ ಖುಷಿ. ಯಾಕಂದ್ರೆ ಆಗಲ್ಲೇ ನನ್ನ ಕಣ್ಣು ಮುಂದೆ ನೋಡಿದ್ರೆ ಮ್ಯಾಗ ಹಿಂಗೆ ನೋಡ್ಬೇಕಾಗಿತ್ತು. ಅಂಥ ಗುಡ್ಡಗಳಿಗೆ ನನ್ನ ಸರಿ ಸಮ ಬಂದಾವು. ಇನ್ನೂ ಸಪತ್ತಿ ಅಂದ್ರೆ ನನ್ನ ಕಾಲ ಕೆಳಗೂ ಬರ್ತಾವು. ಹತ್ತು ಇದು ಭಾಳಿಲ್ಲ.
ಇಷ್ಟ ಇದ್ರಲ್ಲಿ ಮ್ಯಾಲೆ ಏನು ಪಿಕ್ ಕಾಣಲ್ಲ ಅಷ್ಟೈತಿ. ಇದು ಹತ್ತಿ ಆದ್ಮೇಲೆ ಗೊತ್ತಾಕೈತಿ ಮುಂದೆ ಏನೈತೆ ಅಂತೇಳಿ. ಯಾಕಂದ್ರೆ ಮುಂದೆ ನಾರ್ಮಲ್ ಐತು, ಮುಂದೆ ಇದ್ರ ಅಪ್ಪನಂತ ಗುಡ್ಡ ಐತೋ ಗೊತ್ತಿಲ್ಲ. ಶಿವ ಶಿವ ಅಂತ ಹತ್ತಾಕ್ ಕುಂತೇವಿ. ಬಟ್ ಕಾರ್ನರಿಗೆ ನೋಡಂತ್ರ ಅದೊಂದು ಪಿಕ್ ಕಾಣಂತೈತಿ, ಸ್ವಲ್ಪ ಹೈಟ್ ಐತಿ. ಮೇ ಬಿ ಇದಾದ್ಮೇಲೆ ಅದಿರ್ಬೋದು, ಅದಾದ್ಮೇಲೆ ಯಾವ್ದೈತೋ ಏನೋ. ಕಠಿಣದ ದಾರಿ ಭಾಳ ಕಠಿಣ, ಫುಲ್ ಸ್ಟೀಫ. ಬರೇ ಒಂದು 75 ಡಿಗ್ರಿ ಹತ್ತುದ ಹತ್ತುದ ನಿಚ್ಚಳಿಕೆ ಹತ್ತಾರಂಗ. ನಮ್ಮ ಮನೋಜ ಇನ್ನು ಬರ ಅಂತಾರ ಅಂತೇನಿಲ್ಲ, ಆರಾಮ್ ಬರ ಅಂತನವ. ನಾನು ಸ್ವಲ್ಪ ಮುಂದೆ ಹೊಂಟೇನಿ, ಯಾಕಂದ್ರೆ ನಾನು ಕೂಡ ನಿಂತ್ವಿ ಅಂದ್ರೆ ಅವ ಏನು ಮಾಡ್ಬಿಡ್ದ ಅಂದ್ರೆ, ನಿಂದಿರ್ಲಿಪ್ಪ ಒಂದು 5 ನಿಮಿಷ ಹೋಗೋಣ, ನಿಂದಿರ್ಲಿಪ್ಪ ಒಂದು 2 ನಿಮಿಷ ಹೋಗೋಣ ಅಂತಾನೆ. ಹಿಂಗೆ ಬಿಟ್ಟ ಹೊಂಟೆ ಅಂದ್ರೆ ನಾ ಮುಂದೆ ಹೋಗ್ಯಾನಿ ಅನ್ನೋ ಸಂಕಟಕರ ಒಂದು ಸ್ವಲ್ಪ ಜಲ್ದಿ ಬರ್ತಾನೆ ನಾನು ಕ್ಯಾಚ್ ಮಾಡ್ಬೇಕಂತ ಹೇಳಿ. ಸಿಗೋಣಂತ್ರಿ ಮುಂದೆ. ಫುಲ್ ಕಾಡದಾಗ ಬೆಂಕಿ ಬಿರುಗಾಳಿ ಟ್ರೆಕ್ಕಿಂಗ್ ನಡೆದೈತಿ. ಹಾಲತ್ತು ನನ್ನ ನೋಡಿ ನನಗೆ ಥೂ ಅನ್ಸಾದೈತಿ, ಇನ್ನು ನಿಮಗೂ ಅನಿಸ್ತಿರ್ತೈತಿ, ಏನು ಮಾಡೋಕ್ಕಾಗೋದಿಲ್ಲ. ಮುಗೀತ್ರಿಪ್ಪ, ಏನು Panchkedar ಮುಗಿಸ್ಬಿಟ್ನಿ ಅಂದ್ರೆ ಫಸ್ಟ್ ಹೋಗಿ ಜವಳ ಇಳಿಸೋದ. ಕ್ಲೈಮೇಟ್ ಸಡನ್ನಾಗಿ ಚೇಂಜ್ ಆಗೈತಿ, ಮಳೆ ಬರೋಂಗಾಗೈತಿ, ಹಾಗಾಗಿ ಫುಲ್ ಪ್ಯಾಕ್ ಆಗೇವಿ. ಟೈಮ್ 4 ಆಗೈತಿ, ಕತ್ಲು ಬೇರೆ ಆಗೈತಿ. ಎಷ್ಟು ಮ್ಯಾಕ್ ಐತಿ ಅಷ್ಟು ಮ್ಯಾಗ ಹೋಗ್ತೀವಿ. ಸ್ಟೇ ಮಾಡೋಕ್ಕಾದ್ರೆ ಮಾಡಿ, ಗುಡಿ ಮುಟ್ಟೋಕ್ಕಿಂತ ಮೊದಲಿಗೆ ಸ್ಟೇ ಮಾಡಿದ್ರು ಮಾಡಿದ್ರೆ ಹೇಳಕ್ಕೆ ಬರಂಗಿಲ್ಲ, ಯಾಕಂದ್ರೆ ತ್ರಾಸನಿಕೆ ಆಗೈತಿ. ಅದಕ್ಕೆ ಏನು ಬಿಟ್ವಿ ಸ್ಟಾಪ್ ಮಾಡೋದಾದ್ರೆ ಮಾಡಿ ನಾಳೆ ಬೆಳಿಗ್ಗೆ ದರ್ಶನ ಮಾಡೋ ವಿಚಾರದಾಗ ಅದೇವಿ, ಗೊತ್ತಿಲ್ಲ. ಈಗ ಜಸ್ಟ್ ಲಾಸ್ಟ್ ಕ್ಯಾಂಪ್ ಮುಟ್ಟಿದ್ವಿ. ಟೈಮು 3:30 ಆಗೈತಿ. ಮ್ಯಾಗ ಮಂದಿ ಹತ್ತು ಹೊಂಟಾರ್ರಿ, ಆದ್ರೆ ಇನ್ನು ಎಷ್ಟು ಟ್ರೆಕ್ಕಿಂಗ್ ಐತಿ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಈ ಪಾಯಿಂಟ್ ಅರ್ಧ ಅಂತಾರೆ. ಅರ್ಧ ಅಂತ ಎದಕ್ಕೆ ಅಂತಾರೆ ಅಂದರೆ 8 ಕಿಲೋಮೀಟ್ರ್ ಇದೆ. 8 ಕಿಲೋಮೀಟ್ರಿಗೆ 24 ಕಿಲೋಮೀಟ್ರ್ 8 ಕಿಲೋಮೀಟ್ರಿಗೆ ಎದಕ್ಕೆ ಅರ್ಧ ಅಂತಾರಂದ್ರೆ ಇಲ್ಲಿಂದ ಇನ್ನೂ 8 ಕಿಲೋಮೀಟ್ರ್ ಅಷ್ಟೇ, 8ರಿಂದ 10 ಕಿಲೋಮೀಟ್ರ್ ಅಷ್ಟೇ ಅಪ್ ಐತಿ. ಆಮೇಲೆ ನಾರ್ಮಲ್ ನಡೀತೈತಿ. ಹಾಗಾಗಿ ಈ ಪಾಯಿಂಟಿಗೆ ಅರ್ಧ ಪಾಯಿಂಟ್ ಅಂತಾರೆ. ಇದು ಲಾಸ್ಟ್ ಕ್ಯಾಂಪ್ ರೀ. ಇದನ್ನ ಬಿಟ್ಟರೆ ನೀವು ಗುಡಿ ಮುಟ್ಟೋ ಮಠ ಎಲ್ಲೂ ಕ್ಯಾಂಪ್ ಇಲ್ಲ. ಅದಕ್ಕೆ ಇಲ್ಲಿ ಲೋಕಲ್ ಇದ್ದವ್ರಿಗೆ ಒಂದು ರೌಂಡ್ ಕೇಳ್ಕೊಂಡು ಡಿಸಿಷನ್ ತೊಗೋಬೇಕು ನಾವು ಈಗ.
9:30 10 बजे तक हो जाएंगे।
वही सोचना, बीच में कोई टिकाने के लिए कोई जगह नहीं है. ಹೆಂಗೆ ಮಾಡೋದಪ್ಪ? ಹೊಡೆದ್ಬಿಡ್ನ. ಹರ ಹರ ಮಹಾದೇವ್.
ಇಲ್ಲ, ಹರ ಮಾದೇವ್ ಕರೆಕ್ಟ್ ಅಲ್ಲಿ ಮುಂದೆ.
ಎಲ್ಲಿಲ್ಲ, ಹತ್ತರ ಮಠ ಹೊಡಿಯಬೇಕ. ಅಲ್ಲಿ ಹೊಂಟಾರ ನೋಡಿ ಈಗ, ಅಷ್ಟು ಮಂದಿ ಹೊಂಟಾರ. ಇಲ್ಲಿ ನಿಂತರು ನಾಳೆ ಬೆಳಿಗ್ಗೆ ಅರ್ಧ ಹತ್ಬೇಕ. ಒಂದಿನ ಎಕ್ಸ್ಟ್ರಾ ತಿಂದತ್ ನೋಡಿ ಇಲ್ಲಿ ನಿಂತ್ರ. ಹೆಂಗಂದಿ?
ಹಾಂ, ಜಾಗ ಸಿಗುತ್ತೆ ಗ್ಯಾರಂಟಿ.
ಗ್ಯಾರಂಟಿ ಗೊತ್ತಿಲ್ಲಪ್ಪ. तो उतने सारे लोग जा रहे हैं ना. हाँ, धर्मशाला है ऊपर, तो हमको क्या है, सोने में खाली 5-6 घंटे.
ನಿನ್ನೆ ರಾತ್ರಿ ಇಲ್ಲೇ ಲೂಟಿ ಬೋಗ್ಯಾಲ್ದಾಗ ಟೆಂಟ್ ಮಾಡಿದ್ದೀವಿ ರೀ. ಇವತ್ತು ಬೆಳಿಗ್ಗೆ ಬಿಡಬೇಕಿನ್ನ ಸಪ್ಪತ್ತಿಗೆ. ನಮ್ಮ ಟೆಂಟ್ ಮುಂದೆ ಲೊಕೇಶನ್ ಹಿಂಗೈತಿ ನೋಡ್ರಿ. ಒಂದು ಗುಡಿ, ಸುತ್ತ ಕಡೆ ವ್ಯೂ. ಇಲ್ಲಿಂತ ಸ್ವಲ್ಪ ನಾಷ್ಟ ಗಿಷ್ಟ ಮಾಡಿ ಬಿಡುದಷ್ಟೇ.
Good morning from Luti Bugyal. ಇವತ್ತು ನಾವು ನಮ್ಮ ರುದ್ರನಾಥದ ಎರಡನೇ ದಿನದ ಟ್ರೆಕ್ಕಿಂಗ್ ಚಲೋ ಮಾಡೇವಿ. ನಿನ್ನೆ ಲೂಟಿ ಬುಗ್ಯಾಲ್ದಾಗ ಭಾರಿ ಮಜಾ ಮಾಡಿದ್ವಿ. ನಾನು ನಮ್ಮ ಮನೋಜ ಬೆಳಿಗ್ಗೆನೆ 4:30ಗೆ ಎದ್ವಿ. ಈಗ 5:30 ಆಗೈತ್ರಿ. ಫ್ರೆಶ್ ಅಪ್ ಗಿಶಪ್ ಆಗಿ ಚಾಗಿ ಕುಡ್ದೆ ಈಗ ಬಿಡ ಅಂತೇವಿ. ಲೂಟಿ ಬುಗ್ಯಾಳದಿಂತ ರುದ್ರನಾಥ ಒಂದು 11-12 ಕಿಲೋಮೀಟ್ರ್ ಟ್ರೆಕ್ ಐತಿ, ಹೊಂಟೇವಿ. ಬರ್ರಿ ಹೋಗೋಣಂತೆ, ಶಿವಪ್ಪನ ನೋಡಿ ಚಂದಗ ಕಣ್ಣು ತುಂಬ್ಕೊಳ್ಳೋಣಂತೆ. ಇನ್ನು ಇದ್ರ ಮುಂದೆ ಹೋದರೆ ಟೆಂಪಲ್, ಇಲ್ಲಿಂದ ಅಷ್ಟು ಹತ್ತುವುದಿಲ್ಲ, ಎಲ್ಲ ನಾರ್ಮಲ್.
ಸ್ವರ್ಗ ರೀ, ಸ್ವರ್ಗ. ಏನು ನೇಚರು, ಹಾ ಅದ್ಭುತ. ಮುಂದೆ ನೋಡ್ಬೋದು ನೀವು ಹೆಂಗೆ ಹೆಂಗೆ ಹೆಜ್ಜೆ ಇಡ್ತೀವಿ ಅಷ್ಟಷ್ಟು ಚಂದ ಕಣ್ಣಿಗೆ ಸೀನ್ರಿ ಕಾಣಂತಾವ. ನೇಚರ್ ಆ್ಯಕ್ಚುಲಿ ಭಾರಿ ಐತಿ ಇಲ್ಲಿ ಗುಡ್ದಾಗ. ಜನ್ನತ್ ಸ್ವರ್ಗನೇ ಇಲ್ಲಿ ಐತಿ. ಶೇ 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 ಶೇ. ಅಲ್ಲಿ ಆ ಗುಡ್ಡದ ಮೇಲೆ ಮಂದಿ ಹೊಂಟಾರೆ, ಅಲ್ಲಿ ಮಠ ಹೋಗ್ಬೇಕಿನ್ನ. ಟ್ರೆಕ್ಕಿಂಗ್ ಏನೋ ಭಾಳ ಐತಿ. ನಮ್ಮ ಪಾರ್ಟ್ನರ್ ಮನೋಜ್ ಅವರು ಹಿಂದೆ ಬರ ಅಂತಾರೆ, ನಾವು ಮುಂದೆ ಹೊಂಟೇವಿ. ತಂಪಿಗೆ ಸ್ವಲ್ಪ ಕೋಲ್ಡ್ ಆದಂಗೆ ಆಗೈತಿ. ಹರ್ ಹರ್ ಮಹಾದೇವ್, ಎಲ್ಲ ಕಡೆ ಇದೆ ಜಯಂಕಾರ. ಶಿವಪ್ಪನ ನೆನೆಸುವಂತೆ ಎಲ್ಲರೂ ಗುಡ್ಡ ಹತ್ತ ಅಂತಾರೆ. ಆಹಾ, ಲೊಕೇಶನ್ ಭಾರಿ ಐತ್ರಿ ಇದೆ. ಇಲ್ಲೇ ಫೋಟೋ ಹೊಡ್ಕೊಂಡೇವಿ. ಮತ್ತೇನಿಲ್ರಿ, ಈಗ ಒಂದು 2% ನಡೆದಿರ್ಬೇಕು, ಇನ್ನೂ ಒಂದು 98% ಬಾಕಿ ಐತಿ ನಡೆಯೋದು. ಈಗ ಹೊಕ್ಕೇವಿ, ಬರ್ರಿ ಹೋಗೋಣಂತೆ, ಮಸ್ತ್ ಮಜಾ ಮಾಡೋಣಂತ, ಮಸ್ತ್ ಪ್ರಕೃತಿನ ಕಣ್ಣು ತುಂಬ್ಕೋಣಂತ, ಬೆಂಕಿ ಸೀನ್ರಿ ಅದಾವು, ಸೀನ್ರಿ ನೋಡೋಣಂತೆ. ಒಂದು 4 ತಾಸು ಟ್ರೆಕ್ಕಿಂಗ್ ಮಾಡಿ ಅಂತೂ ಇಂತೂ ಪಿತ್ತರ್ದಾರ ಅದ್ರ ಸಮೀಪ ಬಂದೇವಿ. ಪಿತ್ತರ್ದಾರದಾಗ ಕಲ್ಲಿನ ಟವರ್ ಮಾಡಿಡೋದ್ರಿಂದ ನಮ್ಮ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ಹೇಳಿ ಒಂದು ಇಲ್ಲಿ ನಂಬಿಕೆ.
ಹಂಗೆ ನಾನು ನಮ್ಮ ಹಿರಿಯರು ಯಾರ್ಯಾರು ತೀರ್ಕೊಂಡ್ರಲ್ಲ ಅವ್ರ ಸಂಬಂಧ ಕಲ್ಲಿನ ಟವರ್ ಮಾಡಿ ಇಡ್ತೇವೆ. ನನಗೂ ಚಲೋ ಅನ್ನಿಸ್ತೆ. ಇಷ್ಟು ಹೈಟದಾಗ ಯಾರು ಬಂದಿಡ್ತಾರೆ ಕಲ್ಲ? ಗುಡ್ಡದ ಮ್ಯಾಗ ಗುಡ್ಡ ಹತ್ತಿ ಕಲ್ಲು ಇಡೋದು ಅಂದ್ರೆ ಅಷ್ಟು ಸರಳ ವಿಷಯ ಅಲ್ಲ. ನಾವು ಇಡು ಮತ್ತೆ.
ಇದ ಗುಡ್ಡದಾಗಿನ ಹೂಗಳನ್ನ ಇಲ್ಲಿ ರುದ್ರನಾಥಗ ಪೂಜಾಕ ಬಳಸ್ತಾರಂತ್ರಿ. ಸುತ್ತ ಕಡೆ ಇದೊಂದು ಗುಡ್ಡ ಏನೈತಲ್ಲ, ಹೂವಿನ ಗುಡ್ಡ ಇದ್ದಂಗೆ ಐತಿ ಪೂರಾ. ಇಲ್ಲಿ ಪಿಂಕಿಶ್ ಮತ್ತು ಪರ್ಪಲ್ ಆ ಟೈಪ್ ಹೂಗಳು ಕಾಣ್ತಾವ.
ಬೆಂಕಿ ಬಿರುಗಾಳಿ ಲೊಕೇಶನ್. ಕುರಿಗಳು ಮೇಯಾಕ ಕುಂತಾವ. ಮುಂದಲ್ಲಿ ಏನೋ ಒಂದು ಶೆಡ್ ಐತಿ, ಮೇ ಬಿ ತಿನ್ನಾಕರೆ ಏನ್ರ ಸಿಗಬಹುದು. ಏನು ಹಿಂಗೆ ದಾರಿ ಹೊಂಟದಲ್ರಿ, ಇಲ್ಲಿಂದ ಅಲ್ಲಿ ಮಠ ನೋಡ್ರಿ ಪೂರ ಅದ ದಾರಿ. ಈ ಗುಡ್ಡದ ಆ ಸೈಡ್ ಶಿವಪ್ಪ ಕುಂತಾನು. ಹೋಗೋಣಂತೆ, ಶಿವಪ್ಪನ ದರ್ಶನ ತಗೋಣಂತೆ. ಕುರಿಗಳು ಮಸ್ತ್ ಮೇಯಾಕ ಕುಂತಾವು. ಬೆಂಕಿ ವಿವೋ ಬೆಂಕಿ ರೀ ಸುತ್ತ ಕಡೆ ನೋಡ್ರಲ್ಲ. 360ದ ನೋಡ್ಬೇಕಂದ್ರೆ ವಿವೋ ಬೆಂಕಿ. ದಾರಿ ಒಳಗೆ ನಿಮಗೆ ಅಲ್ಲಲ್ಲಿ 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 ಗುಡ್ಡದಾಗಿಂತ ಹರಿದು ಬರ್ತಿರೋ ನೀರನ್ನ ಹಿಂಗೆ ಒಂದು ಹರಿ ಮಾಡಿ ಅದಕ್ಕೊಂದು ಬಾಟ್ಲಿಯರ ಒಂದು ಪೈಪರ ಸಿಗಿಸಿ ಹಿಂಗೆ ಮಾಡಿರ್ತಾರೆ. ನೀರು ಮಾತ್ರ ಫುಲ್ ಅಂದ್ರೆ ಫುಲ್ ಚೊಕ್ಕ, ಫುಲ್ ಪ್ಯೂರ್ ವಾಟರ್, ಅಗದಿ ಕ್ಲೀನ್. ಕುಡಿಯಾಕೆ ಹೇಳಿ ಮಾಡಿಸಂತ ನೀರು. ಇದಕ್ಕಿಂತ ಇದರಂತ ಚಲೋ ನೀರು ಫಿಲ್ಟರ್ ವಾಟರ್ ಬಾಟ್ಲಿ ಸಿಗಂತ ಕಾಣಿಸ್ತತಿ. ಅಷ್ಟು ಚಲೋ ನೀರು ಗುಡ್ಡದಾಗಿಂತ ಬರ. ಹಿಂದೆ ಏನು ಕಾಣತ್ತಲ್ಲ ಗುಡ್ಡ, ಇದೇ ಗುಡ್ಡದಾಗಿಂತ ಮಳೆಗಾಲದಾಗ ಮಳ್ಯಾಗ ಮಳೆ ನೀರನ್ನ ಹಿಡ್ಕೊಂಡು ಇಟ್ಕೊಂಡ್ರೆ ನೀರು ತನ್ನ ಗುಡ್ಡ ಎಲ್ಲ ಗಿಡದ ಬೇರ್ಗಳ ತಾಗ ಹಾಸಿ ಫಿಲ್ಟರ್ ಆಗಿ ಹರಿದು ಬರ್ತಿರೋ ನೀರು. ಇಂಥವು ನಮಗೆ ದಾರ್ಯಾಗ ಹಗಲ ಮುಗಲ ಸಾಕಷ್ಟು ಸಿಗ್ತಾವು. ನೀರಿಗೆ ಏನಕ್ಕೆ ಏನು ತೊಂದ್ರೆ ಇಲ್ಲ. ನೀವು ತಂದಿರೋ ನೀರಿನ ಬಾಟಲ್ ಖಾಲಿ ಆತಂದ್ರೆ ಅದನ್ನು ವಾಪಸ್ ಇಂತಲ್ಲೇ ರಿಫಿಲ್ ಮಾಡ್ಕೊಂಡು ಹೋಗಬಹುದು. ತಿನ್ನಾಕಟ್ಟು ಏನಾರ ತೊಗೊಂಬರ್ರಿ, ಯಾಕಂದ್ರೆ ಈ ರುದ್ರನಾಥ್ ಟ್ರೆಕ್ಕಿಂಗ್ದಾಗ ಒಂದು 11 ಕಿಲೋಮೀಟ್ರ್ ಇನ್ ಬಿಟ್ವೀನ್ ಲೂಟಿ ಬುಗಿಯಾಲ್ದಿಂತ ಹಿಡಿದು ರುದ್ರನಾಥ ಎಂಟ್ರೆನ್ಸ್ ಮಟಾನು ಏನು ಸಿಗುವುದಿಲ್ಲ. ಹಾಗಾಗಿ ತಿನ್ನಾಕ ಏನಾರ ತೊಗೊಂಬರ್ದು ತೊಗೊಂಬರ್ರಿ. ಕುರಿಗಳು ಎಷ್ಟು ಚಂದ ಮೇಯಾಕ ಕುಂತಾವ. ಆಹಾ, ನೋಡಾಕೆ ಎರಡು ಕಣ್ಣು ಸಾಲವಲ್ಲ.
ಇದ ನೋಡ್ರಿ ನಾರಾಯಣ ಕುಂಡ. ಇದ ನೀರು ಹಿಂಗೆ ಹರಿದ
ಫುಲ್ ತಣ್ಣನು ನೀರು
ಇಲ್ಲಿ ಮುಂದೆ ಬಂದು ಬೀಳ್ತೈತಿ. ಯಾರ ಈ ಪವಿತ್ರ ಕುಂಡದಾಗಿಂದ ನೀರ್ಲೆ ಸ್ನಾನ ಮಾಡೋರಿದ್ರೆ ಮಾಡಬಹುದು.
ಹರ ಹರ ಮಹಾದೇವ್.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್,
ನುಸುಲ್ ಹಾಕದೆ ಒಂದಸಲ ನುಸುಲ್.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಇದ ಗುಡಿದ ಎಂಟ್ರಿ. ಇವೆಲ್ಲ ಧರ್ಮಶಾಲಾ. ಇಲ್ಲಿ ಸಂಜೆ ಆರತಿ ಆದಮೇಲೆ 200 ರೂಪಾಯಿ ಕೊಟ್ಟ ರಿಜಿಸ್ಟ್ರೇಷನ್ ಮಾಡಿಸಿದ್ರೆ ಒಂದೊಂದು ಬೆಡ್ಶೀಟ್ ಕೊಡ್ತಾರಂತ ಒಬ್ಬೊಬ್ಬರಿಗೆ 200 ರೂಪಾಯಿ ಅಂತ. ಇದ ಮುಂದೆ ಕಾಣ್ತಾ ಇರೋದು ಗುಡಿ. ಇದೇ ಗುಡಿ ಎಂಟ್ರಿ. ಗುಡಿ ಒಳಗೆ ಕ್ಯಾಮ್ರಾ ಅಲೋ ಇಲ್ಲ ಅನ್ನಂತಾರೆ. ಟ್ರೈ ಮಾಡ್ತೀನಿ, ಬಿಟ್ಟರೆ ನಿಮ್ಗೆ ಚಂದ ತೋರಿಸ್ತೀನಿ. ಅಂದಂಗ ನಾನೀಗ Rudranath trekking ಮಾಡಿ ಶಿವಪ್ಪನ ದರ್ಶನ ತಗೊಂಡ ಇಲ್ಲೇ ಸರಸ್ವತಿ ಕುಂಡ ಅಂತ ಒಂದು ಕುಂಡ ಐತಿ, ಅಲ್ಲಿ ಹೊಂಟೇವಿ ನಾನು ನಮ್ಮ ಮನೋಜ. ಬರ್ರಿ ಹೋಗೋಣಂತ ಸರಸ್ವತಿ ಕುಂಡದಂತ ನಾಲ್ಕು ಹನಿ ನೀರು ತಲೆ ಮ್ಯಾಗ ಹಾಕೊಳ್ಳೋಣಂತ. ನಮ್ಮ ಪಾಪಗಳು ತಿಳಿದ ತಿಳಿಲಾರ್ದ ಮಾಡಿದ ಪಾಪಗಳು ಏನ್ರಿ ಇದ್ರೆ ಪರಿಹಾರ ಅಂತಾರ ಅವ್ನು ಮಾಡ್ಕೊಳ್ಳೋಣಂತ. ಇಲ್ಲಿ ಮ್ಯಾಗ ಕಾಣ ಅಂತಿರೋದ ರುದ್ರನಾಥ ಮಂದಿರ. ಇದು ಸರಸ್ವತಿ ಕುಂಡಕ್ಕೆ ಹೋಗೋ ದಾರಿ, ಅದರ ಬಾಜುಕನ ಐತಿ. ಇಲ್ಲಿಂದ ಹೊಂಟೇವೀಗ, ಭಾಳ ದೂರ ಇಲ್ಲ ಅಂತ, ಒಂದು 200ರಿಂದ 300 ಮೀಟರ್ ಐತನ ಅಂತಾರ. ಅಲ್ಲಿ ಹೊಂಟೇವಿ, ನೋಡೋಣಂತ. ಇದ ನೋಡ್ರಿ, ಇಷ್ಟ ಏನು ಕಾಣತ್ತಲ್ಲ ಸಣ್ಣ ರಸ್ತಾ, ಇದ ರಸ್ತಾ. ಇದ ರಸ್ತಾದಾಗ ಹಾಸಿ ನಾವು ಸರಸ್ವತಿ ಕುಂಡಕ್ಕೆ ಹೋಗ್ಬೇಕು. ಈಗ ಸ್ವಲ್ಪ ಹೊತ್ತು ಮುಂಚೆ ಒಂದು ರೇಂಜಿಗೆ ಮಳೆ ಆಗೈತಿ, ಹಾಗಾಗಿ ನೆಲ ಹಸಿ ಐತಿ. ನಮ್ಮ ಮನೋಜ ನೋಡ್ರಿ ಇಳ್ಕೊಂಬರ ಅಂತಾನೆ. ಇಷ್ಟೇ ಇರೋದ್ರ ಅಷ್ಟೇ. ಒಬ್ಬರೇ ಇನ್ನೊಬ್ಬರ ಅಪೋಸಿಟ್ ಯಾರ ಬಂದರು ಸ್ವಲ್ಪ ಹಗರ್ಕನ ದಾಟಿ ಹೋಗ್ಬೇಕ. ಭಾರಿ ಚಂದ ಐತಿ ವ್ಯೂ ಅನ್ಕಿ ನೀವು ನೋಡೇ ನೋಡ ಅಂತೀರಿ. ಒಂದು 5-5 ನಿಮಿಷಕ್ಕೆ ಒಂದೊಂದು ಲ್ಯಾಂಡ್ಸ್ಕೇಪ್ ಹಂಗೆ ಚೇಂಜ್ ಆಕಿರ್ತೈತಿ. ಬೆಂಕಿ ಐತ್ರಿ, ಸ್ವರ್ಗ ಇಲ್ಲ ಐತಿ. ಶಿವಪ್ಪ ರುದ್ರನಾಥ ಭಾರಿ ಜಗದಾಗ ಬಂದು ಕುಂತಾನೆ. ಮುಂದೆ ಐತಿ ಸರಸ್ವತಿ ಕುಂಡ. ಇದ ಸರಸ್ವತಿ ಕುಂಡ. ನಾನು ನಮ್ಮ ಮನೆ ಅನ್ಕಿ ಬಂದೀವಿ.
ಗುಡಿ ಒಳಗನಕಿ ವಿಡಿಯೋ ಮಾಡೋಕೆ ಪರ್ಮಿಷನ್ ಕೊಡಲಿಲ್ಲ. ಈ ಗೇಟ್ ಮಠ ಅಷ್ಟೇ ಅಂತ ಲಾಸ್ಟ್. ಇಲ್ಲೇ ಮುಂದೆ ಸೂರ್ಯಕುಂಡ ಅಂತ ಹೇಳಿ ಕುಂಡ ಐತ್ರಿ. ಮತ್ತು ದರ್ಶನಕ್ಕೆ ಚಲೋ ಆಯ್ತು. ಯಾರು ಇದ್ದಿಲ್ಲ, ನಾನು ನಮ್ಮ ಮನೋಜ ಇಬ್ಬರೇ. ಯಾಕಂದ್ರೆ ನಾವು ಮೂರೂರು ಟೈಮಿಗೆ ಬಾಲ ತೆಗಿತಿದ್ದಂಗೆ ಒಳಗೆ ಬಂದೇವಿ. ಧರ್ಮಶಾಲ ಅದು ಕೇಳಿದ್ವಿ, ಸಂಜೆ ಆರತಿ ಆಕೈತಿ, ನಿಂತು ಬೇಕಂದ್ರೆ ನೋಡ್ರಿ ಅಂತಂತಂದ್ರೆ. ಆದ್ರೆ ನಮ್ಮ ಕಡೆ ಟೈಮು ಇಲ್ಲ, ಆಮೇಲೆ ಗುಡ್ಡ ಹತ್ಬೇಕು, ಆಮೇಲೆ ಇಲ್ಲಿ ಚಳಿ ಭಾಳ ಐತಿ. ಹಾಗಾಗಿ ನಾವು ವಾಪಸ್ ಹೋಗೋ ಪ್ಲ್ಯಾನ್ದಾಗ ಅನ್ಕೆ ಅದೇವಿ. ಹಂಗಂತಿಪ್ಪ ಕರೆಕ್ಟಲ್ಲ, ನಾವು ವಾಪಸ್ ಟ್ರೆಕ್ಕಿಂಗ್ ಮಾಡಬೇಕಂತದೇವಿ. ಯಾಕಂದ್ರೆ ನಮ್ಮ ದಿನ ಮುಂದೆ ನೋಡುವಂಥ ಜಾಗಗಳು ಭಾಳ ಅದಾವು. ಹಾಗಾಗಿ ವಾಪಸ್ ಹೊಂಟೇವಿ. ಇನ್ನು ನೋಡಿದ್ರಲ್ಲ ಈ ವಿಡಿಯೋ ನಿಮಗೆ ಲೈಕ್ ಆಗೈತೆ ಅಂತ ತಿಳ್ಕೊ ಅಂತೀನಿ. ಹಂಗೆ ಈ ವಿಡಿಯೋನ ಇಲ್ಲೇ ಮುಗಿಸಾಕುಂತೀನಿ. ಮುಗಿಸೋಕ್ಕಿಂತ ಮುಂಚೆ ಒಂದು ಮಾತು, ಜೀವನ ನಾವು ಅನ್ಕೊಂಡಂಗಿಲ್ಲ ರೀ, ನಾವು ಮಾಡ್ಕೊಂಡಂಗೈತಿ. ಬಾಯ್.